ಪಲ್ಲವರ ಮೇಲೆ ಯುದ್ಧಕ್ಕೆ ಮಾಡಿ ಯಾರು ಸಮುದ್ರಗುಪ್ತ ಅಲ್ಲಿದ್ದಂಥ ಒಬ್ಬ ಅರಸನನ್ನು ಸೋಲಿಸ್ತಾನೆ ಅವನು.
ಹ್ಞೂ ವಿಷ್ಣು.
ವಿಷ್ಣುಗೋಪ ಇರ್ತಕ್ಕಂಥ ಅರಸನಿರ್ತಾನೆ, ಸೋಲಿಸ್ತಾನೆ ಅವನು. ಆ ಸೋಲಿಸಿದಂಥ ಕಾಲ ಯಾವುದು ಅಂದರೆ 350, ಕ್ರಿಸ್ತಶಕ 350. ಆ 350ರಲ್ಲೇ ಕದಂಬರು ಬೇರೆ ಆಗ್ತಾರೆ, ಸ್ವತಂತ್ರ ಘೋಷಣೆ ಮಾಡ್ಕೊಳ್ತಾರೆ. ಗಂಗರು ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಳ್ತಾರೆ. ಕದಂಬರು ಭಾಳ ಬೇಗ ಕನ್ನಡವನ್ನು ಅಡಾಪ್ಟ್ ಮಾಡಿಕೊಂಡು, ಕಲ್ಲನ್ನು ಅಡಾಪ್ಟ್ ಮಾಡಿಕೊಂಡು, ಶಿಲೆಯನ್ನು ಅಡಾಪ್ಟ್ ಮಾಡಿಕೊಂಡು ಬರವಣಿಗೆಗೆ. ಆದರೆ ಇವರು ಶಿಲೆಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಲೇಟು, ಕನ್ನಡ ಭಾಷೆಯನ್ನು ಬಳಸಿದ್ದು ಲೇಟು ಇವರು ಯಾರು ಗಂಗರು.
ಹ್ಞೂ
ಏಕೆಂದರೆ ಇವರು ಬ್ರಾಹ್ಮಣರು, ಇವರು ಯಾರು ಕದಂಬರು ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ, ನಾವು ಬ್ರಾಹ್ಮಣರು ಅಂತ ಹೇಳ್ಕೊಂಡ್ಬಿಟ್ಟಿದ್ವಿ, ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಕದಂಬರು
ಶರ್ಮಾ ಅನ್ನೋದನ್ನು ಮಯೂರವರ್ಮನೇ ಹೇಳ್ಕೊಳ್ತಾನೆ, ಶರ್ಮಾ ಅಂತ ಇಟ್ಕೊಂಡಿದ್ದೆ, ಆ ಒಂದೇ ಕ್ಷಾತ್ರವನ್ನು ಕೈ ಹಿಡಿದ ಮೇಲೆ ವರ್ಮ ಅಂತ ಬದಲಾಯಿಸ್ಕೊಂಡು ಬಂದ ಅಂತ ಅವ್ರ ಕಥೆಗಳು ಹೇಳ್ತವೆ.
ಶರ್ಮನಿಂದ ವರ್ಮ ಆಗಿರೋದು, ವರ್ಮ ಅಂತ.
ಅವರ ಒಂದು ಇದರಲ್ಲೇ ದಾಖಲೆ ಆಗಿದೆ ಅದೆಲ್ಲ. ನಾವು ಉತ್ತರದಿಂದ ಬಂದ್ವಿ ಅನ್ನೋ ಕಥೆನ ಹೇಳೋದಿಲ್ಲ.
ಹ್ಞೂ ಹ್ಞೂ
ಒಂದೇನು ಹೇಳುತ್ತೆ, ಜಾಹ್ನವೇಯ ಕುಲಾಮಲ ವ್ಯೋಮ ಅಂತ ಹೇಳ್ಕೊಳ್ತೇವೆ.
ಹ್ಞೂ
ಅಂದರೆ ಜಾಹ್ನವೇಯ ಕುಲ ಅಂದರೆ ಗಂಗಾ ಕುಲಕ್ಕೆ ಸೇರಿದಂಥವ್ರು ಅಂತ ಹೇಳ್ಕೊಳ್ತಾರೆ ಅವರು.
ಹ್ಞೂ
ಜಾಹ್ನವೇಯ ಅಂದರೆ ಗಂಗೆ, ಗಂಗಾ ಮಾತೆ. ಗಂಗರೊಬ್ಬರೇ ಸಿಗೋದಿಲ್ಲ ಒರಿಸ್ಸಾದಲ್ಲಿ, ಕದಂಬರು ಸಿಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕದಂಬರು ಕೂಡ ಭೀಮಕೇಡಿ ಅಂತ ಬರ್ತಾ ಇದ್ದಾನೆ, ಉದಯ ಕೇಡಿ ಅಂತ ಬರ್ತಾ ಇದ್ದಾರೆ. ಹೆಸರುಗಳು, ಅವ್ರ ಹೆಸರುಗಳು ನೋಡಿ, ಕೇಡಿ ಅಂತ ಕೇಡಿ ಅಂದರೆ ಮೋಸ್ಟ್ಲಿ ಕ್ಷತ್ರಿ ಅಂತ ಅಷ್ಟೇ, ಕ್ಷೇತ್ರ ಅಂತ.
ಹ್ಞೂ ಸರ್, ಅದೇ ಒಂದು ಸಾಂಸ್ಕೃತಿಕ ಇತಿಹಾಸ, ಶಾಸನಗಳ ಬಗ್ಗೆ ಮಾತಾಡಿದ್ವಿ, ಮತ್ತು ಭಾಷೆ ಮತ್ತು ಲಿಪಿಗಳ ವಿಕಾಸದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಮಾತಾಡಿದ್ವಿ. ಮತ್ತು ನಿಮ್ಮದೇ ಆದಂಥ ಅಧ್ಯಯನ ಮಾಡಿರುವಂಥ ಮೇಯ್ನ್ ವಿಷಯ ಗಂಗರ ದೇವಾಲಯಗಳ ಮೇಲೆ ನೀವು ಒಂದು ದೀರ್ಘ ಅಧ್ಯಯನ ಮಾಡಿದ್ರೆ, ಅದ್ರ ಮೇಲೆ ಪುಸ್ತಕಗಳನ್ನು ಬರೆದಿದ್ದೀರಾ. ಸೊ ಗಂಗರು ಅಂದಾಗ ನಮಗೆ ನೆನಪಾಗೋದು ನಮ್ಮ ಕನ್ನಡದ ಸಾಮ್ರಾಜ್ಯಗಳಲ್ಲಿ ಮೊದಲು ಶುರುವಾದಂಥ ಎರಡು ಸಾಮ್ರಾಜ್ಯಗಳಲ್ಲಿ ಅದು ಒಂದು. ಉತ್ತರದಲ್ಲಿ ಕದಂಬರು ಬಂದಾಗೆ ದಕ್ಷಿಣದಲ್ಲಿ ಗಂಗರು ಬರ್ತಾರೆ. ಸೊ ಒಂದು 650ಕ್ಕೂ ಹೆಚ್ಚು ವರ್ಷ ಇದ್ದಂಥ ಒಂದೇ ರಾಜ್ಯ. ಕನ್ನಡದ ಒಂದು 1000 ವರ್ಷದ ಇತಿಹಾಸನ ನಾವು ಹೇಳ್ತೀವಿ ಅಂತ ಹೋದರೆ ಅದರಲ್ಲಿ ನಮಗೆ ಸಿಗುವಂಥ ಗಂಗರು ಕದಂಬರ ಜೊತೆಗೆ ಸಾಮಂತರಾಗಿದ್ದರಿಂದ ಹಿಡಿದು ಚಾಳುಕ್ಯರ ಜೊತೆ ಸಾಮಂತರಾಗಿದ್ದರಿಂದ ರಾಷ್ಟ್ರಕೂಟರುವರೆಗೂ ಅವರು ಸಾಮಂತರಾಗಿ ಕಲ್ಯಾಣಿ ಚಾಳುಕ್ಯರ ತತ್ರದವರೆಗೂ ಅವರ ಸಂಪರ್ಕನ ನಾವು ನೋಡ್ಕೊಂಬರ್ತೀವಿ. ಈ ಗಂಗರ ಬಗ್ಗೆ ನಾವು ಮಾತಾಡೋದಾದರೆ ಗಂಗರ ಒಂದು ಉಗಮ ಆಗಲಿ, ಎಲ್ಲಿಂದ ಬಂತು, ಅದಕ್ಕೂ ಸುಮಾರು ವಿಚಾರಗಳಿದೆಯಲ್ಲ ಸರ್. ಗಂಗರ ಕೋಲಾರದಿಂದ ಬಂದವರು ಅನ್ನೋ ಒಂದು ಚರ್ಚೆ, ಮತ್ತು ಗಂಗರು ಅಂದ ತಕ್ಷಣ ನಮ್ಗೆ ಒಂದು ಸ್ವಲ್ಪ ಈ ಒಡಿಸ್ಸಾ ಬರುತ್ತೆ, ಒರಿಸ್ಸಾ ಮೂಲ ಒಂದಷ್ಟು ಬರುತ್ತೆ ನಮಗೆ. ಈ ಸಂಬಂಧಗಳನ್ನೆಲ್ಲ ಹೇಳೋದಾದರೆ ಗಂಗರ ಬಗ್ಗೆ ಏನು ಹೇಳ್ಬೋದು ಸರ್? ಒಂದು 700 ವರ್ಷಗಳ ಆಳಿರುವಂಥ ಒಂದು ಕನ್ನಡದ ಸಾಮ್ರಾಜ್ಯದ ಬಗ್ಗೆ.
ಗಂಗರ ಬಗ್ಗೆ ಹೇಳುವಾಗ ನಾವು ಒಂದು ಎರಡು ಒಂದೆರಡು ಮೂರು ವಿಷಯಗಳನ್ನು ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಮೊದಲಿಗೆ ಅವ್ರ ಮೂಲದ ಬಗ್ಗೆ ಹೇಳುವಾಗ ನಮಗೆ ಈಗ ಉಂಚ ಮತ್ತು ಶಿವಮೊಗ್ಗ ತಾಲೂಕಿನ ಕಲ್ಲೂರು ಅಂತ ಒಂದೂರು ಇದೆ.
ಹ್ಞೂ
ಅಲ್ಲಿ ಎರಡು ಕಡೆ ಸಿಕ್ಕಿರ್ತಕ್ಕಂಥ ಎರಡು ಶಾಸನಗಳೇನಿದೆ ಅವು ಬೇರೆ ಒಂದು ಕಥೆಯನ್ನೇ ಕೊಡ್ತವೆ ನಮಗೆ. ಅವ್ರ ಮೂಲದ ಬಗ್ಗೆನೇ ಕಥೆ ಹೇಳ್ತವೆ.
ಹ್ಞೂ
ಇವರೆಲ್ಲಿದ್ದರು, ಗಂಗರು ಎಲ್ಲಿಂದ ಬಂದರು ಅಂತ. ಅಂದರೆ ಗಂಗದತ್ತ ಎಂಬತಕ್ಕಂಥವನು ಒಂದು ಗಂಗಾ ನದಿಯಲ್ಲಿ ಮೇಯಕ್ಕೆ ಹೋದಂಥ ಸನ್ನಿವೇಶದಲ್ಲಿ ಸೊ ಅಲ್ಲಿಂದ ಕತೆ ಶುರುವಾಗಿ ಮುಂದೆ ಒಂದು ಅದು ಅಲ್ಲಿಂದ ದಕ್ಷಿಣಕ್ಕೆ ಬಂದರು ಅವರು ಎಂಬತಕ್ಕಂಥ ರೀತಿಯಲ್ಲಿ ಬರುತ್ತೆ.
ಹೌದು,
ಸೊ ಇಲ್ಲಿ ಬಂದು ಇಲ್ಲಿ ಸೆಟ್ಲಾದರು ಅನ್ನೋ ಥರದಲ್ಲಿ ಬರುತ್ತೆ ಇದು ಕರ್ನಾಟಕ ಬಂದು. ಅವರದೇ ಇನ್ನೊಂದು ಶಾಖೆ ಒರಿಸ್ಸಾಗೋಯ್ತು ಅಂತ ಹೇಳ್ತಾರೆ ಅಲ್ಲಿ, ಅದೇ ಕಥೆಯಲ್ಲೇ.
ಪೂರ್ವಗಂಗ.
ಸೊ ಆದರೆ ಇಲ್ಲೇನಾಗಿದೆ, ಆ ಕಥೆಯನ್ನು ನಾವು ಬರೆದಂಥ ವ್ಯಕ್ತಿ 11ನೇ ಶತಮಾನದಲ್ಲಿ ಬರೆದಂಥ ಶಾಸನಗಳಿವು.
ಹ್ಞೂ ಹ್ಞೂ ಹ್ಞೂ
11ನೇ ಶತಮಾನದಲ್ಲಿ ರಚಿತವಾದಂಥ ಒಂದು ಶಾಸನಗಳಲ್ಲಿ ಈ ಕತೆ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇವರೆಲ್ಲರೂ ಕೂಡ ಉತ್ತರ ಭಾರತದಿಂದ ಬಂದರು, ಉತ್ತರದಿಂದ ಗಂಗಾ ನದಿ ತೀರದಿಂದ ಬಂದರು. ಆ ಗಂಗಾದತ್ತನೇ ಮೂಲ ಎನ್ನುವ ಥರದಲ್ಲಿ ಇವರು ಇದು ಮಾಡ್ಕೊಂಡು ಚಿತ್ರಿಸ್ಕೊಂಡು ಬರ್ತಾರೆ. ವಾಸ್ತವವಾಗಿ ಇವರ ಒಂದು ಇದನ್ನು ನಾವು ಹುಡುಕಿದಂಥ ಸನ್ನಿವೇಶದಲ್ಲಿ ಇವರು ಸಂಪೂರ್ಣವಾಗಿ ಇವರ ಆಳ್ವಿಕೆ ಇದ್ದಿದ್ದು ನಮಗೆ, ಅಥವಾ ಅಲ್ಲಿ ಆರಂಭದ ಶಾಸನ ಸಿಗ್ತಕ್ಕಂಥದ್ದು ನಮಗೆ ಕೋಲಾರ, ತುಮಕೂರು, ಬೆಂಗಳೂರಿನ ಪೂರ್ವ ಭಾಗ, ತುಮಕೂರಿನ ಪೂರ್ವ ಭಾಗ, ಮತ್ತು ಕೋಲಾರ ಜಿಲ್ಲೆ, ಮತ್ತು ಸ್ವಲ್ಪ ಅಡ್ಜಸೆಂಟ್ ಆಂಧ್ರ ಪ್ರದೇಶದ ತಮಿಳುನಾಡಿನ ಒಂದು ಕೆಲವು ಊರುಗಳೇನಿದೆ ಆ ಸುತ್ತಲೇ ಸಿಗ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆರಂಭದ ಶಾಸನಗಳು ಇಲ್ಲೇ ಸಿಗೋದ್ರಿಂದ ಬಹುಶಃ ಇವರು ಆ ಮೂಲದಲ್ಲೇ ಅಲ್ಲೇ ಬಂದು ಮೊದಲು ರಾಜ್ಯಭಾರ ಮಾಡಿದ್ದು.
ಹ್ಞೂ ಹ್ಞೂ
ತಳವನಪುರಕ್ಕೆ ಆಮೇಲೆ ಲೇಟಾಗಿ ಬಂದಿರಬೇಕು ಇವರು. ಸೊ ಅಲ್ಲಿ ಬರ್ತಾರೆ. ಒಂದೊಂದು ಕಥೆನೂ ಬೇರೆ ಇರುತ್ತೆ. ಈಗ ಇವರು ಆರೋಗ್ಯ ಸ್ವಾಮಿಗಳು, ತಮಿಳುನಾಡಿನ ಆರೋಗ್ಯ ಸ್ವಾಮಿಗಳು ಕೊಂಗು ದೇಶ ರಾಜಕಳ್ಳ ಎಂಬತಕ್ಕಂಥ ಕಥೆಯನ್ನು ಅವರು ಎಡಿಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಕಥೆಯಲ್ಲಿ ಬರ್ತಕ್ಕಂಥದ್ದು ಬೇರೆ ಕಥೆಗಳು, ಸಣ್ಣ ಸಣ್ಣ ಕಥೆಗಳು ಬೇರೆ ಬೇರೆ ಬರುತ್ತೆ. ಯಾವ ಗಂಗರ ಶಾಸನಗಳಲ್ಲೂ ಕೂಡ ತಾವೆಲ್ಲಿಂದ ಬಂದ್ವಿ ಅಂತ ಅವ್ರು ಹೇಳ್ಕೊಳ್ಳೋದಿಲ್ಲ.
ಹ್ಞೂ
ಮೂಲಪುರುಷ ಒಂದು ಕೊಂಗಣಿವರ್ಮನಿಂದ ಪ್ರಾರಂಭಿಸ್ತಾರೆ ಶಾಸನಗಳೆಲ್ಲ.
ಹ್ಞೂ
ಕೊಂಗಣಿವರ್ಮ, ಅವನಾದಮೇಲೆ ಮಾಧವ ಬಂದ, ಮಾಧವ ಆದಮೇಲೆ ಇದು ದಡಿಗ, ಇದು ಅಲ್ಲ ತಡಂಗಾಲ, ಅವನು ಮಾಧವ ಆದಮೇಲೆ ಇನ್ನೊಬ್ಬ ಬಂದ, ಈ ಥರ ಬೇರೆ ಒಂದು ವಂಶಾವಳಿಯನ್ನು ಕೊಟ್ಕೊಂಡು ಹೋಗ್ತವೆ ಅವು.
ದಡಿಗ, ಹ್ಞೂ
ಸೊ ನಮಗೆ ಆ ಕಥೆಯನ್ನು ಹೇಳೋದಿಲ್ಲ ಅವು, ನಾವು ಉತ್ತರದಿಂದ ಬಂದ್ವಿ ಅನ್ನೋ ಕಥೆಯನ್ನು ಹೇಳೋದಿಲ್ಲ.
ಹ್ಞೂ ಹ್ಞೂ
ಒಂದೇನು ಹೇಳುತ್ತೆ, ಜಾಹ್ನವೇಯ ಕುಲಾಮಲ ವ್ಯೋಮ ಅಂತ ಹೇಳ್ಕೊಳ್ತೇವೆ.
ಹ್ಞೂ
ಅಂದರೆ ಜಾಹ್ನವೇಯ ಕುಲ ಅಂದರೆ ಗಂಗಾ ಕುಲಕ್ಕೆ ಸೇರಿದಂಥವ್ರು ಅಂತ ಹೇಳ್ಕೊಳ್ತಾರೆ ಅವರು.
ಹ್ಞೂ
ಜಾಹ್ನವಿ ಅಂದರೆ ಗಂಗೆ, ಗಂಗಾ ಮಾತೆ, ಆ ಗಂಗೆಯ ಕುಲಕ್ಕೆ ಸೇರಿದಂಥವ್ರು ನಾವು ಅಂತ ಹೇಳ್ಕೊಳ್ತಾರೆ ಹೊರತವರು ಉಳಿದ ವಿವರಗಳನ್ನು ಅವ್ರು ಯಾರು ಹೇಳೋಕೆ ಹೋಗೋದಿಲ್ಲ ಅಲ್ಲಿ, ಇಂಥ ಕಡೆ ನಾವಿಂಥ ಬಂದ್ವಿ ಅಂತ.
ಹ್ಞೂ
ಮತ್ತು ಒರಿಸ್ಸಾದಲ್ಲಿರ್ತಕ್ಕಂಥ ಶಾಸನಗಳಲ್ಲೂ ಕೂಡ ಅಲ್ಲಿ ಬರ್ತಕ್ಕಂಥದ್ದು ಗಂಗವಾಡಿಪುರದಿಂದ, ಅದು ಅವು 10ನೇ ಶತಮಾನದಲ್ಲಿ ಹೇಳ್ತಕ್ಕಂಥ ಕಥೆಗಳಿವೆಲ್ಲವೂ ಕೂಡ ಅಲ್ಲೂ ಕೂಡ 10ನೇ ಶತಮಾನದಲ್ಲಿ ಬರ್ತಕ್ಕಂಥ ಉಲ್ಲೇಖಗಳಲ್ಲಿ ಅಥವಾ 9-10ನೇ ಶತಮಾನದಲ್ಲಿ ಗಂಗವಾಡಿಪುರದಿಂದ ಬಂದರು ಅಂತ ಹೇಳ್ಕೊಡ್ತಾರೆ ಅವರು.
ಹಾಂ ಹ್ಞೂ
ಗಂಗವಾಡಿಪುರದ ಬಂದರು, ಕೋಲಾಹಲಪುರದಿಂದ ಬಂದರು ಅಂತ ಹೇಳ್ಕೊಡ್ತಾರೆ. ಸೊ ನಮ್ಮ ಕೋಲಾಹಲ ಇದೆ, ಗಂಗವಾಡಿನೂ ಇದೆ.
ಗಂಗವಾಡಿನ ಅವ್ರು ಯಾವುದು ಅಂತ ಹೇಳ್ತಾರೆ ಸರ್?
ಗಂಗವಾಡಿಪುರ ಅಂತ ಹೇಳ್ತಾರೆ ಅಲ್ಲಿ ಆ ಶಾಸನದಲ್ಲಿ. ಎಲ್ಲಿ
ಅದನ್ನೇ ಎಲ್ಲಿಯ ಜಾಗ ಅಂತ ಗುರುತಿಸೋಕ್ಕೆ?
ಅದೇ ಗಂಗವಾಡಿ ಅಂದರೆ ನಮ್ಮ ಇಲ್ಲಿ ಗಂಗರ ಆಳ್ವಿಕೆ ಮಾಡಿದಂಥ ಪ್ರದೇಶ ಏನಿದೆ ಅದು ಅಷ್ಟು ಪ್ರದೇಶ ಗಂಗವಾಡಿ. ಆದರೆ ಅಲ್ಲಿ ಅವ್ರಿಗೆ ಏನಾಗ್ತಾ ಇದೆ, ಗಂಗವಾಡಿ ಪುರ ಅಂತ ಕರೀತಾರೆ ಅವರು.
ಹ್ಞೂ
ಮತ್ತು ಕೋಲಾಹಲ ಪುರ ಅಂತ ಹೇಳ್ಕೊಳ್ತಾರೆ ಅವರು.
ಹ್ಞೂ
ಸೊ ಇವೆಲ್ಲ ಸಿಗ್ತಕ್ಕಂಥ ನಮ್ಗೆ ಅಲ್ಲಿನ ಶಾಸನಗಳು ಯಾವುದು ಅಂದರೆ, ಮತ್ತೆ ಅಲ್ಲಿ ಸಿಗ್ತಕ್ಕಂಥ ಶಾಸನಗಳಲ್ಲಿ ಚಿಕಾಕೋಲೆ, ಚಿಕಾಕೋಲೆ ಅಂದರೆ ಶ್ರೀಕಾಕುಳಂ, ಇವತ್ತಿನ ಶ್ರೀಕಾಕುಳಂ ಅಂತ ಏನು ಕರಿತೀವಿ ಅದೇ ಚಿಕಾಕೋಲೆ ಅಂತ ಶಾಸನಗಳು ಉಲ್ಲೇಖ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆ ಚಿಕಾಕೋಲೆ ಶಾಸನಗಳಲ್ಲಿ ಇವೆಲ್ಲವೂ ಬರ್ತಾ ಇದೆ. ಅಲ್ಲೇ ಮಹೇಂದ್ರಗಿರಿ ಕೂಡ ಇದೆ.
ಹ್ಞೂ
ಆ ಮಹೇಂದ್ರಗಿರಿಯನ್ನು ಮುಖ್ಯವಾಗಿ ಪ್ರದೇಶವನ್ನು ಮಾಡ್ಕೊಂಡು ಆಳಿದಂಥವ್ರು ಇವರೆಲ್ಲರೂ ಕೂಡ.
ಹ್ಞೂ ಹ್ಞೂ
ಇವರೊಬ್ಬರೇ ಸಿಗೋದಿಲ್ಲ, ಗಂಗರೊಬ್ಬರೇ ಸಿಗೋದಿಲ್ಲ ಒರಿಸ್ಸಾದಲ್ಲಿ, ಕದಂಬರು ಸಿಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಕದಂಬರು ಕೂಡ ಭೀಮಕೇಡಿ ಅಂತ ಬರ್ತಾ ಇದ್ದಾನೆ, ಉದಯ ಕೇಡಿ ಅಂತ ಬರ್ತಾ ಇದ್ದಾರೆ. ಹೆಸರುಗಳು, ಅವ್ರ ಹೆಸರುಗಳು ನೋಡಿ, ಕೇಡಿ ಅಂತ ಕೇಡಿ ಅಂದರೆ ಮೋಸ್ಟ್ಲಿ ಕ್ಷತ್ರಿ ಅಂತ ಅಷ್ಟೇ, ಕ್ಷೇತ್ರ ಅಂತ.
ಹ್ಞೂ
ಕ್ಷೇತ್ರನೇ ಛೇತ್ರಿ ಆಗಲಿ, ಛೇತ್ರಿಯನೇ ಕೇಡಿ ಆಗಿರ್ತಕ್ಕಂಥದ್ದು ಅಂತ ನಾವು ಭಾವಿಸ್ಬೇಕಲ್ಲ ಅಷ್ಟೇ. ಅದು ಕೇಡ, ಕೇಡ ಅಂದರೆ ಆ ಅರ್ಥದಲ್ಲಿ, ಕ್ಷೇತ್ರ ಅನ್ನೋ ಅರ್ಥದಲ್ಲಿ.
ಮಲಕೇಡ, ಮಲಕೇಡಿ ಕ್ಷೇತ್ರ.
ಆ ಕ್ಷೇತ್ರ ಅನ್ನೋ ಶಬ್ದವೇ ಅಲ್ಲಿ ಕೇಡಿ ಅಂತಾಗಿ ಉದಯ ಕೇಡಿ, ಧರ್ಮ ಕೇಡಿ ಅಂತ.
ಹ್ಞೂ
ಆದರೆ ಅವರು ಎಲ್ಲಿಂದ ಬಂದರು ಅಂತ ಹೇಳ್ಕೊಳ್ಳೋದಿಲ್ಲ ಅಲ್ಲೂ ಕೂಡ.
ಹ್ಞೂ ಹ್ಞೂ
ಆದರೆ ಏನು ಒಂದು ಸಾಮ್ಯತೆ ಏನಿದೆ ಅಂದರೆ, ಅವರಲ್ಲಿ ಸೆಟ್ಲಾದಂಥ ಸನ್ನಿವೇಶದಲ್ಲಿ ಯಾರು ಕದಂಬರು ಅಲ್ಲಿ ಸೆಟ್ಲಾದಂಥ ಸನ್ನಿವೇಶದಲ್ಲಿ ಜಯಂತಿ ಮಧುಕೇಶ್ವರನನ್ನೆಲ್ಲ ಸ್ಥಾಪನೆ ಮಾಡ್ಕೊಳ್ತಾರೆ. ಸೊ ಈ ಥರ ತಮ್ಮ ದೇವರ ಗೋಕರ್ಣೇಶ್ವರ ಸ್ವಾಮಿಯನ್ನು ಪೂಜೆ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಸೊ ಇಲ್ಲಿನ ದೇವರುಗಳೆಲ್ಲ ಅಲ್ಲಿ ಹೋಗ್ತವೆ ಅಲ್ಲಿ.
ಹ್ಞೂ
ಅದೇ ಗಂಗವಾಡಿಪುರದವ್ರು ಏನು ಹೇಳ್ತಾರೆ, ಗಂಗವಾಡಿಪುರದಿಂದ ಯಾವ ದೇವರುಗಳಿಲ್ಲ, <laughs> ಯಾವ ದೇವರುಗಳು ಅಲ್ಲಿ ತಗೊಂಡು ಹೋಗೋದಿಲ್ಲ ಇಲ್ಲಿ.
ಹ್ಞೂ
ಆದರೆ ಮೂಲವನ್ನು ಹೇಳುವಾಗ ಇವರು ನಾವು ಅಲ್ಲಿಂದ ಬಂದ್ವಿ ಅಂತ ಅವ್ರ ಲೇಟರ್ ಇನ್ಸ್ಕ್ರಿಪ್ಷನ್ಸಲ್ಲಿ. ನಮ್ಮಲ್ಲಿ ಶಾಸನ ಗಮನಿಸಿದಂಥ ಸನ್ನಿವೇಶದಲ್ಲಿ ಒಂದೇ ಒಂದು ಶಾಸನ ಮಣ್ಣೆಯಲ್ಲಿ ಒಂದು ಶಾಸನ ಸಿಗುತ್ತೆ.
ಹ್ಞೂ
ಅಲ್ಲಿ ಕಳಿಂಗದಿಂದ ಬಂದಂಥ ಒಂದು ಕೆಲವು ವರ್ತಕರ ಶಾಸನಗಳಲ್ಲಿ ಬರುತ್ತೆ, ಅಲ್ಲಿ ಒಂದು ಉಲ್ಲೇಖ ಆಗುತ್ತೆ. ಮತ್ತು ಆ ಒಂದು ಶಾಸನದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಈ ಲಾಂಛನ ಇತ್ಯಾದಿ ಇತ್ಯಾದಿಗಳನ್ನು ಕರೆಕ್ಟಾಗಿ ಹೇಳ್ತಾನೆ ಅವನು.
ಹ್ಞೂ
ಆದರೆ ಉಳಿದ ಯಾವ ಶಾಸನಗಳಲ್ಲೂ ಕೂಡ ಇವರ ಗೋತ್ರವೇ ಬೇರೆ, ಅವರ ಗೋತ್ರವೇ ಬೇರೆ. ಅವರ ಲಾಂಛನ ವೃಷಭ, ಇವರ ಲಾಂಛನ ಆನೆ.
ಹ್ಞೂ ಹ್ಞೂ
ಹೀಗಾಗಿ ಇವರಿಗೆ ಅವ್ರಿಗೆ ಹೆಸರಿನ ಸಾಮ್ಯತೆ ಒಂದು ಬಿಟ್ಟರೆ ಬಹುಶಃ ಈ ಒಂದು ಇವರಿಗೆ ಅವ್ರಿಗೆ ಸಂಬಂಧ ಇದ್ದಿದ್ದು ನನಗನ್ಸಿದ ಮಟ್ಟಿಗೆ ಅವರೇ ಬೇರೆ ಇವರೇ ಬೇರೆ ಅಷ್ಟೇ ಅದು ಅಂತ ಹೇಳ್ಬೋದು.
ಹ್ಞೂ ಹ್ಞೂ.
ಯಾಕೆಂದರೆ ಒಂದೇ ಹೆಸರಿನ ರಾಜರು ಇನ್ನೊಂದು ಕಡೆ ಇರಬಾರ್ದು ಅಂತೇನಿಲ್ಲ. ಸೊ ಹೀಗಾಗಿ ನಾವು ಇದನ್ನು ಗಮನಿಸಿದ ಸನ್ನಿವೇಶದಲ್ಲಿ ಈ ಗಂಗರೇ ಬೇರೆ, ಆ ಗಂಗರೇ ಬೇರೆ. ಯಾಕೆಂದರೆ ಕುಲಗೋತ್ರಗಳೇ ಬೇರೆ.
ಬಟ್ ಒರಿಸ್ಸಾದಲ್ಲಿ ಗಂಗರದ್ದು ಇತಿಹಾಸ ಇದೆಯಾ?
ಗಂಗರದ ಇತಿಹಾಸ ಇದೆ.
ಅವ್ರು ಅಲ್ಲಿಯ ಸಪರೇಟ್ ಇತಿಹಾಸದಲ್ಲಿ ಒರಿಸ್ಸಾ ಗಂಗರು ಅಂತ ಇದ್ದಾರೆ.
ಹೌದೌದು, ಹೌದು, ಗಜಪತಿ, ಹೌದು, ಗಜಪತಿ ರಾಜರೆಲ್ಲ ಅವರೇ, ಅವ್ರ ಆ ಮೂಲನೇ ಕ್ಲೈಮ್ ಮಾಡೋದು ಅವರೆಲ್ಲರೂ ಕೂಡ ಗಜಪತಿ ಅರಸರು ಅಂದರೆ.
ಅಲ್ಲಿ ನಮ್ಮದನ್ನು ಬಿಟ್ಬಿಟ್ಟು ಅವ್ರದ್ದನ್ನು ಮಾತ್ರ ತಗೊಂಡ್ರೆ ನಮ್ಮಲ್ಲಿ ಗಂಗರು ಅಂತ ಹೆಂಗೆ ನಮ್ಮ ಇತಿಹಾಸದಲ್ಲಿದೆ, ಹಾಗೆ ಒರಿಸ್ಸಾದ ಇತಿಹಾಸದಲ್ಲೂ ಗಂಗರ ಒಂದು ಅಧ್ಯಾಯ ಇದೆ.
ಹೌದೌದೌದು, ಹೌದು ಹೌದು, ಗಂಗರದ್ದೇ ಇದೆ. ಗಂಗಾ ಶಕೆಯನ್ನು ಓಪನ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಗಂಗಾ ಶಕೆ ಅಂದರೆ ನಮ್ಮ ಶಾಲಿವಾಹನ ಶಕೆ ಇದ್ದಾಗೆ ಅಲ್ಲಿ ಗಂಗಾ ಶಕೆಯನ್ನು ಕೂಡ ಅವರು ಓಪನ್ ಮಾಡ್ತಾರೆ. ಅವರು ಅಷ್ಟು ಮಟ್ಟಿಗೆ ಪ್ರಭಾವಿಗಳಾಗಿರ್ತಾರೆ ಒರಿಸ್ಸಾದಲ್ಲಿ.
ಹ್ಞೂ
ಬಟ್ ಒರಿಸ್ಸಾ ಅಂದ ತಕ್ಷಣ ನೀವು ಒರಿಸ್ಸಾ ಪೂರ್ತಿ ಹೋಗ್ಬಿಡ್ರಿ, ಇಲ್ಲಿಂದ ಶ್ರೀಕಾಕುಳಂ ಡಿಸ್ಟ್ರಿಕ್ಟ್ ಸೇರಿಸ್ಕೊಂಬಿಟ್ರಿ.
ಹ್ಞೂ ಹ್ಞೂ
ಶ್ರೀಕಾಕುಳಂ ಜಿಲ್ಲೆಯನ್ನು ಸೇರಿಸ್ಕೊಂಡಂತೆ ಉತ್ತರ ಭಾಗ ಏನಿದೆ ಆ ಉತ್ತರ ಭಾಗದಲ್ಲಿ ಅವರ ಆಳ್ವಿಕೆ ನಡೆಸ್ತಾ ಇರ್ತಾರೆ ಒರಿಸ್ಸಾ ಗಂಗರು.
ಹ್ಞೂ ಹ್ಞೂ
ಇಲ್ಲಿ ದಕ್ಷಿಣದಲ್ಲಿ ಆರಂಭದ ಗಂಗರು ಎಲ್ಲರೂ ಆಳ್ವಿಕೆ ನಡೆಸ್ತಕ್ಕಂಥದ್ದು ಈ ಕೋಲಾರ, ನಾನು ಹೇಳಿದಾಗ ಮೊದಲು ಹೇಳಿದಾಗೆ ತುಮಕೂರು, ಕೋಲಾರ, ಬೆಂಗಳೂರಿನ ಪೂರ್ವ ಭಾಗ, ಈ ಭಾಗದಲ್ಲಿ ಆಳ್ವಿಕೆ ನಡೆಸ್ತಾರೆ.
ಹ್ಞೂ
ಸೊ ಇಲ್ಲಿ ಮೂಲ ಪುರುಷನನ್ನು ನಾವು ಸಾಮಾನ್ಯವಾಗಿ ಇವನನ್ನು ಯಾರು ಕೊಂಗಣಿ ವರ್ಮ ಅಂತಲೇ ನಾವು ಶಾಸನ ಹೇಳ್ತಕ್ಕಂಥದ್ದು,
ಅವೆಲ್ಲ 350 450ರದ್ದೆಲ್ಲ ನಮ್ಗೆ ಸಿಕ್ಕೇ ಇಲ್ಲ ಶಾಸನ. ಅಂದರೆ 600 ನಂತರ ಶಾಸನಗಳು
ಇಲ್ಲ ಇಲ್ಲ ಇಲ್ಲ, ಆರಂಭದ ಶಾಸನಗಳು ಸಿಕ್ಕಿವೆ ನಮಗೆ. ನಾವೇನು ಮಾಡ್ತೀವಿ, ಅದನ್ನೆಲ್ಲ ಕೂಟ ಶಾಸನ ಅಂತ ಪಕ್ಕಾಕ್ಬಿಡ್ತೀವಿ, ಆದರೆ ಅದು ಫೇಕ್ ಅಂತ, ಅವೆಲ್ಲ ಇನ್ಸ್ಕ್ರಿಪ್ಷನ್ಸ್ ಫೇಕ್ ಅಂತ.
ಹಾಂ ಹಾಂ ಹ್ಞೂ
ಆದರೆ ಅವುಗಳಲ್ಲೂ ಕೆಲವು ಒಂದು ಜಿನೈನ್ ಇನ್ಸ್ಕ್ರಿಪ್ಷನ್ಸ್ ಇವೆ, ಸ್ವಲ್ಪ ನಂಬಲರ್ಹವಾಗಿರ್ತಕ್ಕಂಥ ಶಾಸನ ಬೇಕಾದಷ್ಟು ಸಿಕ್ಕಿವೆ ಇತ್ತೀಚೆಗೆ ಸಿಗ್ತಾ ಇವೆ, ಇನ್ನೂ ಸಿಗ್ತಾನೇ ಇವೆ ಅವು.
ಹ್ಞೂ ಹ್ಞೂ ಹ್ಞೂ
ಸೊ ಇಂಥ ಸನ್ನಿವೇಶದಲ್ಲಿ ನಾವು ಗಂಗರ ಒಂದು ಆರಂಭವನ್ನು ಕೊಂಗಣಿ ವರ್ಮನಿಂದ ಆರಂಭಿಸ್ತೀವಿ. ಏಕೆಂದರೆ ಎಲ್ಲ ಶಾಸನಗಳು ಆರಂಭ ಆಗ್ತಕ್ಕಂಥದ್ದು ಕೊಂಗಣಿ ವರ್ಮ ಧರ್ಮ ಮಹಾಧಿರಾಜ ಅಂತ ಹೇಳ್ತಕ್ಕಂಥದ್ದು.
ಹ್ಞೂ
ಕೊಂಗಣಿ ವರ್ಮ ಧರ್ಮ ಮಹಾಧಿರಾಜನಿಂದ ಅವನ ಮಗ ಮಾಧವ, ಅವನ ಮಗ ಹರಿವರ್ಮ, ಅವನ ಮಗ ಇನ್ನೊಬ್ಬ, ಅವನ ಮಗ ಇನ್ನೊಬ್ಬ, ಹೀಗೆ ಬರ್ತದೆ ಮುಂದೆ.
ಹ್ಞೂ ನಂತರದ ಕಾಲದಲ್ಲಿ ಸಿಕ್ಕಿರೋದೇ ಹಾಗಾದರೆ ಕೊಂಗಣಿ ವರ್ಮಂದು ಅವನ ಟೈಮ್ ಲೈನ್ದು ಯಾವುದು ಸಿಕ್ಕಿಲ್ಲ.
ಇಲ್ಲ, ಒಂದು ಸಿಕ್ಕಿದೆ ಅಂತ ಇತ್ತೀಚೆಗೆ, ಅಂದರೆ ಅವನ ಕಾಲದ ಲಿಪಿಯಲ್ಲಿರ್ತಕ್ಕಂಥ ಶಾಸನ ಒಂದು ಸಿಕ್ಕಿದೆ ಅಂತ ನಮಗೆ.
ಹ್ಞೂ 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 ಅದು
ಸೊ ಹೀಗಾಗಿ ನಮಗೆ ಪೂರ್ತಿ ಭಾಳಷ್ಟು ಸಿಕ್ಕಿರ್ತಕ್ಕಂಥ ಎಲ್ಲ ಶಾಸನಗಳು ಕೂಟವಾದರೂ ಕೂಡ, ಅದೇ ಒಂದೊಂದು ಅವುಗಳ ಮಧ್ಯೆಯೂ ಕೂಡ ಒಂದು ನಂಬಲರ್ಹವಾಗಿರ್ತಕ್ಕಂಥ ಶಾಸನ ಸಿಕ್ಕಿರೋದನ್ನು ನಾವು ಗಮನಿಸ್ತೀವಿ.
ಹ್ಞೂ
ಹೀಗಾಗಿ ಅವರ ಒಂದು ಆರಂಭ ಏನಿದೆ, ಆರಂಭ ಮೊದಲಿಗೆ ಈ ಕೋಲಾರದ ಸುತ್ತಮುತ್ತಲ ಪ್ರದೇಶ ಏನಿದೆ ಅದನ್ನು ಹೇಳ್ಕೊಳ್ತಕ್ಕಂಥದ್ದು.
ಹ್ಞೂ
ಸೊ ಅಲ್ಲಿಂದ ಆರಂಭಿಸ್ತಾರೆ, ಅವರ ಆಳ್ವಿಕೆಯನ್ನು ಆರಂಭಿಸ್ತಾರೆ. ಆರಂಭಿಸಿ ಮುಂದೆ ಬೇರೆ ಬೇರೆ ಕಾರಣಗಳಿಗೆ ಪಲ್ಲವರ ಒಡೆತ ಜಾಸ್ತಿ ಆದಾಗ ತಡವನಪುರಕ್ಕೆ ಅದನ್ನು ಶಿಫ್ಟ್ ಮಾಡ್ತಾರೆ ರಾಜಧಾನಿಯನ್ನು.
ಹ್ಞೂ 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 ಹ್ಞೂ
ಏಕೆಂದರೆ ಪೂರ್ವದಲ್ಲಿ ಪಲ್ಲವರ ಒಂದು ಮಾಂಡಲಿಕರಾಗಿರ್ತಾರೆ ಇವರು.
ಹ್ಞೂ
ನೋಡಿ, ಸಮುದ್ರಗುಪ್ತನ ಒಂದು ದಿಗ್ವಿಜಯ ಏನಿದೆ, ಸಮುದ್ರಗುಪ್ತನ ದಿಗ್ವಿಜಯ ದಕ್ಷಿಣ ಭಾರತದಲ್ಲಿ ಒಂದು ಅಲ್ಲೋಲಕಲ್ಲೋಲ ಸೃಷ್ಟಿ ಮಾಡುತ್ತೆ.
ಹ್ಞೂ
ಅವನ ರಾಜ್ಯ ಇಲ್ಲಿ ಸ್ಥಾಪನೆ ಮಾಡಲಿಲ್ಲ, ಗೆದ್ದ ಹೋದ ಅಷ್ಟೇ. ಅವನು ಗೆದ್ದ, ಕಪ್ಪು ಕಾಣಿಕೆ ತಗೊಂಡ ಹೊಟ್ಟೋಗ್ಬಿಟ್ಟ ಅವನು.
ಹ್ಞೂ
ಆದರೆ ಅವನು ಬಂದು ಸನ್ನಿವೇಶದಲ್ಲಿ ಏನಾಗುತ್ತೆ, ಆ ಪಲ್ಲವರ ರಾಜ್ಯ ಇಡೀ ದಕ್ಷಿಣ ಭಾರತವನ್ನು ಆಳ್ತಾ ಇದ್ದವರು ಕದಂಬರಿಗಿಂತ ಮೊದಲು, ಗಂಗರಿಗಿಂತ ಮೊದಲು ಪಲ್ಲವರು.
ಪಲ್ಲವರು. ಪಲ್ಲವರು. ಹ್ಞೂ
ಶಾತವಾಹನರ ನಂತರ ಪಲ್ಲವರು ಆಳ್ತಾ ಇದ್ದಿದ್ದು ಇದನ್ನು.
ಹ್ಞೂ ಹ್ಞೂ
ಆ ಪಲ್ಲವರ ಸೈನ್ಯ ಭಾಳ ದೊಡ್ಡದಿರುತ್ತೆ, ಅದನ್ನು ಭಾಳ ಯಾಕೆಂದರೆ ವಿಸ್ತಾರವಾದಂಥ ರಾಜ್ಯ ಆಡಬೇಕಾದ್ರೆ ಪಲ್ಲವ ದೊಡ್ಡ.
ಹೌದು ಹೌದು.
ಆ ಪಲ್ಲವರ ಮೇಲೆ ಯುದ್ಧಕ್ಕೆ ಮಾಡಿ ಯಾರು ಸಮುದ್ರಗುಪ್ತ ಅಲ್ಲಿದ್ದಂಥ ಒಬ್ಬ ಅರಸನನ್ನು ಸೋಲಿಸ್ತಾನೆ ಅವನು.
ಹ್ಞೂ ವಿಷ್ಣು.
ವಿಷ್ಣುಗೋಪ ಇರ್ತಕ್ಕಂಥ ಅರಸನಿರ್ತಾನೆ, ಸೋಲಿಸ್ತಾನೆ ಅವನು. ಆ ಸೋಲಿಸಿದಂಥ ಕಾಲ ಯಾವುದು ಅಂದರೆ 350, ಕ್ರಿಸ್ತಶಕ 350. ಆ 350ರಲ್ಲೇ ಕದಂಬರು ಬೇರೆ ಆಗ್ತಾರೆ, ಸ್ವತಂತ್ರ ಘೋಷಣೆ ಮಾಡ್ಕೊಳ್ತಾರೆ, ಗಂಗರು ಸ್ವಾತಂತ್ರ್ಯ ಘೋಷಣೆ ಮಾಡ್ಕೊಳ್ತಾರೆ.
ಹ್ಞೂ
ಅಂದರೆ ಸಮುದ್ರಗುಪ್ತನ ದಂಡಯಾತ್ರೆ ದಕ್ಷಿಣಕ್ಕೆ ಬಂದಂಥ ಸನ್ನಿವೇಶದಲ್ಲಿ ಅಲ್ಲಿವರೆಗೆ ಇವರೆಲ್ಲರೂ ಕೂಡ ಅವರ ಇದರಲ್ಲೇ ಇದ್ದರು, ಏನು ಅವರ ಸಾಮಂತರಾಗಿ ಇದ್ದರು ಇವರೆಲ್ಲ, ಸಾಮಂತರು ಅಥವಾ ಸಾಮಂತತೆಯನ್ನು ಒಪ್ಕೊಂಡಿದ್ದಂಥವ್ರು.
ಹೌದೌದು. ಅಲ್ಲಿ ಮಯೂರವರ್ಮ ಸಾಮಂತರಾಗಿ.
ಸೊ ಒಂದು ಸ್ವತಂತ್ರವಾದಂಥ ಒಂದು ರಾಜ್ಯಗಳಾಗಿ ಇವು ಉದಿಸ್ತವೆ. ಒಂದು ಗಂಗರದ್ದು ಕರ್ನಾಟಕದಲ್ಲಿ, ಇನ್ನೊಂದು ಕದಂಬರದ್ದು.
ಕದಂಬರದು.
ಸೊ ಇವೆರಡೂ ಒಂದೇ ಸಾರಿ ಉದಿಸಿದಂಥದ್ದು.
ಹ್ಞೂ
ಅದಕ್ಕೆ ಮಯೂರವರ್ಮ ಕಾರಣ ಆಗಿರ್ಬೋದು, ಇಲ್ಲಿ ಕೊಂಗಣಿವರ್ಮ ಕಾರಣ ಆಗಿರ್ಬೋದು.
ಇದಕ್ಕೆ ಕೊಂಗಣಿ ವರ್ಮ.
ಆದರೆ ಇಷ್ಟಾದ ತಕ್ಷಣ ಅವ್ರೇನು ಬಿಡೋದಿಲ್ಲ ಯಾರು, ಗಂಗರೇನು ಇದು ಪಲ್ಲವರೇನು ಸುಮ್ಮನೆ ಆಗೋದಿಲ್ಲ.
ಮತ್ತೆ ಯುದ್ಧಗಳು.
ಪಲ್ಲವರು ಮತ್ತೆ ಬರ್ತಾರೆ, ಮತ್ತೆ ಅವರು ಸ್ವಲ್ಪ ಈ ಸಮುದ್ರಗುಪ್ತನು ಸಮುದ್ರ ಹೊಟ್ಟೋದ್ಮೇಲೆ ಸ್ವಲ್ಪ ಮತ್ತೆ ರಾಜ್ಯವನ್ನು ಬಲಪಡಿಸ್ಕೊಂಡು ಮತ್ತೆ ಇವ್ರ ಮೇಲೆ ಬರ್ತಾರೆ. ಮತ್ತೆ ಬಂದು ಇವರನ್ನು ಪಟ್ಟುಕೊಡಿಸಿದ್ದು ಅವರೇ ಕೆಲವ್ರನ್ನೆಲ್ಲ, ಅವರು ಇವರ ರಾಜಕೀಯದಲ್ಲಿ ಕೈಯಾಡಿಸ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಮತ್ತೆ ಅವರ ಸಾಮರ್ಥ್ಯಕ್ಕೆ ಒಪ್ಕೊಂಡಿರ್ತಾರೆ ಇವರು.
ಹ್ಞೂ ಹ್ಞೂ
ಸೊ ಎಲ್ಲಿ ಬಾದಾಮಿ ಚಾಲುಕ್ಯರ ತಲೆ ಎತ್ತಿದ ಮೇಲೆ ಏನಾಯಿತು, ಅವರಲ್ಲಿ ಗಂಗರನ್ನು ಇದು ಕದಂಬರನ್ನು ಅವರು ನಿರ್ಮೂಲನೆ ಮಾಡ್ತಾರೆ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು.
ಚಾಳುಕ್ಯರು,
ಸೊ ಈ ದಕ್ಷಿಣದಲ್ಲಿ ಗಂಗರು ಇರ್ತಾರಲ್ಲ, ಗಂಗರನ್ನೇನು ಮಾಡ್ತಾರೆ, ಮೆತ್ತಗೆ ಅವರನ್ನು ಸಂಬಂಧಗಳನ್ನು ಬೆಳೆಸ್ಕೊಂಡು ಇಟ್ಕೊಳ್ತಾರೆ ಇವರು. ಯಾಕೆ ಇಟ್ಕೊಳ್ತಾರೆ ಅಂದರೆ ಗಡಿನಾಡಲ್ಲಿ ಇಂಥ ಒಂದು ರಾಜ್ಯ ಬೇಕಾಗಿತ್ತು ಅವರಿಗೆ, ಸೆಕ್ಯೂರಿಟಿ ಥರ.
ಸೆಕ್ಯೂರಿಟಿ ಥರ.
ಯಾಕೆಂದರೆ ಪಲ್ಲವರನ್ನು ತಡೆಯಬೇಕಾದ್ರೆ ಇವರೊಂದು ಆಡಳಿತ ಬೇಕಿತ್ತು.
ಹೌದೌದು.
ಅದಕ್ಕೆ ಇವರನ್ನು ತಮ್ಮ ಮಾಂಡಲಿಕರನ್ನಾಗಿ ಸೊ ಅವರು ಇಲ್ಲಿ ಬಳಸ್ಕೊಳ್ತಾರೆ. ಸೊ ಹೀಗಾಗಿ ಅಲ್ಲಿಗೆ ಒಂದು ಹಂತಕ್ಕೆ ಬರುತ್ತೆ ಇದು. ಯಾವಾಗ ಒಂದು ದೊಡ್ಡ ಸಾಮ್ರಾಜ್ಯದ ಮಾಂಡಲಿಕರಾಗ್ತಾರೋ ಆಗ ಅಲ್ಲಿಂದ ಆಚೆಗೆ ಇವರ ಅಸ್ತಿತ್ವ ಬೇರೆ ಥರ ಆಗುತ್ತೆ. ಯಾರ್ದು? ನಮ್ಮ ಗಂಗರದು.
ಗಂಗರದು.
ಆದರೆ ಭಾಳ ವಿಶೇಷ ಅಂದರೆ ಶ್ರೀವಿಕ್ರಮನವರೆಗೆ ಇವರ ಕನ್ನಡ ಶಾಸನ ಸಿಗೋದಿಲ್ಲ.
ಶ್ರೀವಿಕ್ರಮ ಅಂದರೆ ಅದು
ಶ್ರೀವಿಕ್ರಮ ಅಂದರೆ ಮುಂದೆ ಬರ್ತಕ್ಕಂಥವನು ಒಬ್ಬ ರಾಜ ಬರ್ತಾನೆ.
ಯಾವ ಕಾಲಘಟ್ಟ ಸರ್ ಅದು?
ಅದು ಹೆಚ್ಚು ಕಡಿಮೆ ಕ್ರಿಸ್ತಕ 5ನೇ ಶತಮಾನದ 6ನೇ ಶತಮಾನದವರೆಗೂ ಬರುತ್ತೆ. 6ನೇ ಶತಮಾನಕ್ಕೆ ಬರ್ತಾನೆ ಅವನು.
ಹ್ಞೂ
ಅಲ್ಲಿವರೆಗೆ ನಮಗೆ ಕನ್ನಡ ಶಾಸನ ಇವ್ರು ಹಾಕ್ಸಿಲ್ಲ.
ಹ್ಞೂ ಹ್ಞೂ
ನಿಮಗೆ ಶಾಸನಗಳಲ್ಲಿ ಇದು ಬರ್ಬೋದಷ್ಟೇ, ಗಡಿ ಹೇಳುವಾಗ ಸಂಸ್ಕೃತ ಶಾಸನಗಳಲ್ಲಿ, ತಾಮ್ರ ಶಾಸನಗಳಲ್ಲಿ ಕೊಟ್ಟಂಥ ದಾನದ ಬಗ್ಗೆ ಹೇಳುವಾಗ ಒಂದು ಕನ್ನಡ ಪದಗಳನ್ನು ಬಳಸಿರ್ಬೋದು ಅಷ್ಟೇ ಹೊರತು, ಬಟ್ ಕನ್ನಡದ ಶಿಲಾಶಾಸನ ಸಿಕ್ಕಿಲ್ಲ ಅಲ್ಲಿವರೆಗೆ,
ಹ್ಞೂ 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 ಹಲ್ಮಿಡಿಗಿನ ಮುಂಚೆದು ಯಾವುದು ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹ್ಞೂ
ಹೀಗಾಗಿ ನಮಗೆ ಶ್ರೀವಿಕ್ರಮನ ಕಾಲದಿಂದ ಆಚೆಗೆ ಶಿಲಾಶಾಸನ, ಅದು ಕನ್ನಡ ಬಳಸಿರ್ತಕ್ಕಂಥ ಶಿಲಾಶಾಸನ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಆಚೆಗೆ ನಮಗೆ ಈ ಗಂಗರ ಕಾಲದ ಶಾಸನ ಸಿಗ್ತಕ್ಕಂಥದ್ದು, ಕನ್ನಡ ಶಾಸನ ಸಿಗ್ತಕ್ಕಂಥದ್ದು.
ಅಂದರೆ ಒಂದು 500ರಲ್ಲಿ ಸಿಕ್ಕಿದೆಯಾ?
ಇಲ್ಲ, 550 ಅಂತ ಇಟ್ಕೊಳ್ರಿ, 550 ಸುಮಾರು ಸಿಗುತ್ತೆ ಅಲ್ಲಿಂದ.
ನೀವೇ 550ರಿಂದ ಶುರು ಮೊದಲನೇ ಶಾಸನ ಅದು ಸದ್ಯಕ್ಕೆ ಸಿಕ್ಕಿರೋದ್ರಲ್ಲಿ.
ಹೌದು, ಕನ್ನಡ ಶಿಲಾಶಾಸನ. ಅದಕ್ಕೆ ಸಂಸ್ಕೃತ ಸಿಕ್ಕಿದೆ ಅವ್ರದ್ದು, ತಾಮ್ರಶಾಸನ ಸಿಕ್ಕಿವೆ.
ಹಾಂ.
ನಾನು ಹೇಳಿದ್ದೀನಿ 300-400ರಲ್ಲೇ ಸಿಕ್ಕಿದೆ ತಾಮ್ರಶಾಸನ.
ಹ್ಞೂ ಹ್ಞೂ ಹ್ಞೂ
ಆದರೆ ಶಿಲಾಶಾಸನ ಸಿಕ್ಕಿಲ್ಲ. ಈಗ ಕದಂಬರಲ್ಲಿ ಶಿಲಾಶಾಸನ ಸಿಕ್ಕಿವೆ,
ಹ್ಞೂ
ಕದಂಬರಲ್ಲಿ ಶಿಲಾಶಾಸನ ಸಿಕ್ಕಿವೆ. ಈಗ ಅದು ಯಾವುದು ತಾಳಗುಂದ ಶಾಸನ ಇರ್ಬೋದು, ಅಥವಾ ನಮ್ಮ ಹಲ್ಮಿಡಿ ಶಾಸನ ಇರ್ಬೋದು, ಕೆಲಗುಂದ್ಲಿ ಶಾಸನ ಇರ್ಬೋದು. ಹೀಗೆ ಕದಂಬರದ್ದು ಕನ್ನಡ ಇದು ಸಂಸ್ಕೃತ ಮತ್ತು ಕನ್ನಡ ಶಾಸನಗಳು ಎರಡೂ ಸಿಕ್ಕಿವೆ, ಶಿಲಾಶಾಸನಗಳು, ತಾಮ್ರಶಾಸನಗಳು ಸಿಕ್ಕಿವೆ ಅವ್ರದ್ದು.
ಹ್ಞೂ ಹ್ಞೂ
ಆದರೆ ಗಂಗರ ಒಂದು ವಿಶೇಷ ಅಂದರೆ ಇವರು ವಿಷಯಕ್ಕೆ ಬಂದ ಸನ್ನಿವೇಶದಲ್ಲಿ ಇವರ 550ರವರೆಗೆ ಸುಮಾರು ಹೆಚ್ಚು ಕಡಿಮೆ ನಮಗೆ ಯಾವುದೇ ಕನ್ನಡ ಶಾಸನ ಸಿಗೋದಿಲ್ಲ, ಶಿಲಾಶಾಸನ ಸಿಗೋದಿಲ್ಲ.
ಹ್ಞೂ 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 ಹ್ಞೂ
ಶಿಲಾಶಾಸನವೂ ಇಲ್ಲ, ಕನ್ನಡ ಶಾಸನವೂ ಇಲ್ಲ ಅಲ್ಲಿವರೆಗೆ.
ಹ್ಞೂ 550ರವರೆಗೂ.
550ರಿಂದ ಆಚೆಗೆ ಮತ್ತೆ ಶ್ರೀವಿಕ್ರಮನ ಶಾಸನದಿಂದ ಆಚೆಗೆ ನಿಧಾನಕ್ಕೆ ಒಂದೊಂದೊಂದೊಂದೇ ನಮಗೆ ಸಿಗುತ್ತೆ, ಕಡಿಮೆ ಸಿಗುತ್ತೆ ಒಂದು ಹಂತದವರೆಗೂ. ನಮಗೆ ಶಿವಮಾರನ ವಿಷಯ ಒಂದನೇ ಶಿವಮಾರನವರೆಗೆ ಹೆಚ್ಚು ಕಡಿಮೆ ನಮಗೆ ಈ ಶಿಲಾಶಾಸನ ಸಂಖ್ಯೆ ಕಡಿಮೆನೇ ಸಿಗೋದು.
ಹ್ಞೂ ಹ್ಞೂ
ಈ ವಿಷಯಕ್ಕೆ ಬಂದಂಥ ಸನ್ನಿವೇಶ ಇದು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಏಕೆಂದರೆ ಕಂಪೇರ್ ಮಾಡೋ ಸನ್ನಿವೇಶದಲ್ಲಿ ಕದಂಬರು ಭಾಳ ಬೇಗ ಕನ್ನಡವನ್ನು ಅಡಾಪ್ಟ್ ಮಾಡಿಕೊಂಡು, ಕಲ್ಲನ್ನು ಅಡಾಪ್ಟ್ ಮಾಡಿಕೊಂಡು, ಶಿಲೆಯನ್ನು ಅಡಾಪ್ಟ್ ಮಾಡಿಕೊಂಡು ಬರವಣಿಗೆಗೆ. ಆದರೆ ಇವರು ಶಿಲೆಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಲೇಟು, ಕನ್ನಡ ಭಾಷೆಯನ್ನು ಬಳಸಿದ್ದು ಲೇಟು.
ಹ್ಞೂ
ಇವರು ಯಾರು? ಗಂಗರು.
ಹ್ಞೂ ಹ್ಞೂ ಈ ಕಾಲಘಟ್ಟದಲ್ಲಿ ನಮಗೆ ಗಂಗರ ಶಾಸನಗಳು ಏನು 550ರ ನಂತರ ಸಿಗ್ತವೆ, ಅವೆಲ್ಲ ಕೋಲಾರ ಈ ಸುತ್ತಮುತ್ತಲಿನವೇ ಅಲ್ಲ ಸರ್?
ಹೌದು, ಕೋಲಾರ, ಸ್ವಲ್ಪ ತುಮಕೂರಿನ ಕೆಲವು ಭಾಗಗಳು ಈ ಒಂದು ಪ್ರದೇಶದಲ್ಲಿ ಸಿಗ್ತಕ್ಕಂಥದ್ದು.
ಈ ಕಡೆ ನೀವು ಹೇಳಿದೆ ನಮಗೆ ತಲಕಾಡಿಗೆ ಸಿಗುವಂಥವೆಲ್ಲ ಒಂದು 700 ಮೇಲೇನೆ ಹಾಗಾದರೆ
ಇಲ್ಲ, 650 ಮೇಲೆ ಸಿಗುತ್ತೆ.
ಸಿಗುತ್ತೆ ಅಲ್ಲಿ.
ಭೂವಿಕ್ರಮ, ಶ್ರೀವಿಕ್ರಮ, ಅವನು ಭೂವಿಕ್ರಮ ಇಲ್ಲಿಂದ ಆಚೆಗೆ ನಮಗೆ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಅಲ್ಲಿಗೆ ಹೋಗ್ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ
ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಆಚೆಗೆ. ಏಕೆಂದರೆ ಇಲ್ಲಿ ಪಲ್ಲವರ ಹೊಡೆತ ಜಾಸ್ತಿ ಆದಂಥ ಸನ್ನಿವೇಶದಲ್ಲಿ ಅವ್ರು ರಾಜಧಾನಿಯನ್ನು ಶಿಫ್ಟ್ ಮಾಡ್ತಾರೆ ತಲಕಾಡಿಗೆ ಮಾಡಬೇಕಾಗಿ ಬರುತ್ತೆ.
ಮತ್ತೆ ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಕೋಲಾರ ಭಾಳ ಬೇಗ ಗಡೀಲಿದ್ದಿದ್ದರಿಂದ ಭಾಳ ಬೇಗ ಆಕ್ರಮಣಕ್ಕೆ ತುತ್ತಾಗ್ತಾಯಿತ್ತು ಪಲ್ಲವರ ಆಕ್ರಮಣಕ್ಕೆ.
ಹೌದು ಹೌದು,
ಹೀಗಾಗಿ ಭಾಳ ಸೇಫ್ ಆಗಿದ್ದ ಒಂದು ದೃಷ್ಟಿಯಿಂದ ತಲಕಾಡಿಗೆ ಅವರು ಶಿಫ್ಟ್ ಮಾಡ್ತಾರೆ. ಯಾಕೆ ತಲಕಾಡು ಸುತ್ತಲೂ ಕಾಡಿತ್ತು ಒಂದು, ಮತ್ತು ಕಾವೇರಿ ನದಿ ಯು ಶೇಪಲ್ಲಿ ಅಲ್ಲಿ ತಿರುಗುತ್ತೆ.
ಕಾಡು, ಹೌದೌದು
ಕಾವೇರಿ ನದಿ ಒಂದು ಸುತ್ತಾಕುತ್ತೆ ತಲಕಾಡನ್ನು.
ಹೌದು.
ಸೊ ಹೀಗಾಗಿ ಒಂದು ಜಲದುರ್ಗನೂ ಇತ್ತಲ್ಲಿ, ಸೇಫ್ ಇತ್ತು. ಸೊ ಈ ಕಾರಣಕ್ಕೆ ಅವ್ರು ಏನು ಮಾಡ್ತಾರೆ, ತಲಕಾಡನ್ನು ಇದು ತಮ್ಮ ರಾಜಧಾನಿಯನ್ನಾಗಿ ಮುಂದೆ ಶಿಫ್ಟ್ ಮಾಡ್ತಾರೆ, ಅಲ್ಲಿಗೆ ಬದಲಾಯಿಸ್ತಾರೆ ಅವರು ಅದನ್ನು.
ಗಂಗರ ಹಳೆಯ ಶಾಸನ ಅಂದರೆ ಯಾವುದು ಸರ್? ಮೊದಲನೇ ಶಾಸನ ಸಿಕ್ಕಿರೋದು ನೀವು ಹೇಳ್ದಂಗೆ 550ರ ಶಾಸನ, ಅದರಲ್ಲಿ ಏನಿದೆ ಸರ್?
ಅಲ್ಲ, ಅವನು ಪೊನ್ನುಡಿಕೆಯ ಭಟಾರಿಗೆ ದಾನ ಕೊಟ್ಟಂಥ ಶಾಸನ ಇದೆ.
ಹ್ಞೂ
ಪೊನ್ನುಡಿಕೆಯ ಭಟಾರಿ ಅಂದರೆ ಅಲ್ಲಿನ ದೇವತೆಗೆ ದಾನ ಕೊಟ್ಟಂಥ ಶಾಸನ ಕನ್ನಡ ಶಾಸನದಲ್ಲಿ ಬರ್ತಕ್ಕಂಥದ್ದು. ಅದಕ್ಕೆ ಮೊದಲು ನಮಗೆ ಸಂಸ್ಕೃತ ಶಾಸನ ಸಿಕ್ಕಿವೆ. ಸಂಸ್ಕೃತ ಶಾಸನದಲ್ಲಿ ಭಾಳಷ್ಟು ಸಂಸ್ಕೃತ ಶಾಸನಗಳೆಲ್ಲವೂ ಕೂಡ ಬ್ರಾಹ್ಮಣರು ದಾನ ಕೊಟ್ಟಿರ್ತಕ್ಕಂಥದ್ದು.
ಸಂಸ್ಕೃತದಲ್ಲಿ ಸಿಕ್ಕಿದೆ. ಹ್ಞೂ ತಾಮ್ರದ ಶಾಸನಗಳು.
ಹೌದು, ಅದಕ್ಕೆ ತಾಮ್ರ ಶಾಸನಗಳೆಲ್ಲವೂ ಎಲ್ಲ ಶಾಸನಗಳು ಬರ್ತಕ್ಕಂಥ ವಿಷಯ ಅಂದರೆ, ಒಬ್ಬ ವೇದಗಳನ್ನು ಅಧ್ಯಯನ ಮಾಡಿದಂಥ, ಯಾವುದೋ ಒಂದು ವೇದಗಳನ್ನು ಅಧ್ಯಯನ ಮಾಡಿದಂಥ ಅಥವಾ ಚತುರ್ವೇದಗಳನ್ನು ಅಧ್ಯಯನ ಮಾಡಿದಂಥ ಬ್ರಾಹ್ಮಣರಿಗೆ ಕೊಟ್ಟಿರ್ತಕ್ಕಂಥ ದಾನನೇ ಬರ್ತಕ್ಕಂಥದ್ದು ಶಾಸನ, ಇದು ತಾಮ್ರ ಶಾಸನದಲ್ಲಿ.
ಹ್ಞೂ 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 ಸಂಸ್ಕೃತದಲ್ಲಿ.
ಅದಕ್ಕೆ ಕನ್ನಡ ಶಾಸನ ಬಂದಂಥ ಸನ್ನಿವೇಶದಲ್ಲಿ ಕನ್ನಡ ಶಾಸನ ಶಿಲಾಶಾಸನ ಬಂದಾಗ ಅದು ಭಿನ್ನವಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ವಿಷಯ ಅದು ಬರ್ತಕ್ಕಂಥದ್ದು ಸ್ಥಳೀಯವಾಗಿ ಇದ್ದಂಥ ದೇವತೆಗೆ ಅಥವಾ ಇನ್ನೊಬ್ಬರಿಗೆ ದೇವರಿಗೆ ದಾನ ಕೊಟ್ಟಂಥ ವಿಷಯವನ್ನು ಅಲ್ಲಿ ಹೇಳ್ತಾನೆ.
ಹ್ಞೂ ಹ್ಞೂ
ಪೊನ್ನುಡಿಕೆಯ ಭಟಾರಿಗೆ, ಪೊನ್ನುಡಿಕೆಯ ಭಟಾರಿಗೆ ದಾನ ಕೊಟ್ಟಂಥ ಒಂದು ಉಲ್ಲೇಖ ಆ ಶಾಸನ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವನು ಶ್ರೀ ವಿಕ್ರಮ ಒಂದು ಕೆಲವು ಇದನ್ನು ತೆರಿಗೆ ರಹಿತವನ್ನು ಬಿಡ್ತಾನೆ ಅವನು ಆ ಊರಿಗೆ.
ಆ ಊರಿಗೆ ಜನ. ಹ್ಞೂ ಇದು ಮೊದಲನೇ ಶಾಸನ ಗಂಗರದು.
ಸೊ ಈ ವಿಷಯ ಹೇಳ್ತಕ್ಕಂಥದ್ದು ಮೊದಲನೇ ಶಾಸನ, ಕನ್ನಡ ಮೊದಲೇ ಶಿಲಾಶಾಸನ ಬರ್ತಕ್ಕಂಥ.
ಶಿಲಾಶಾಸನ ಕನ್ನಡದಲ್ಲಿ ಬಳಕೆ ಇರುವಂಥದ್ದು.
ಹೌದು, ಕನ್ನಡ ಬರೆದಿರ್ತಕ್ಕಂಥ ಶಾಸನ ಪೊನ್ನುಡಿಕೆಯ ಭಟಾರಿಗೆ ಬಿಟ್ಟಂಥ ಒಂದು ಶಾಸನ.
ಹ್ಞೂ
ಹೊನ್ನುಡಿಕೆ ಇವತ್ತಿಗೂ ಇದೆ. ಹೊನ್ನುಡಿಕೆ ಅಲ್ಲಿದ್ದಂಥ ಜಲಗಾರ ದೀಪದ ಹತ್ರ ಸಿಕ್ಕಿರ್ತಕ್ಕಂಥ ಒಂದು ಶಾಸನ ಅದು.
ಹ್ಞೂ ಈಗ ನಮಗಲ್ಲಿ ಕದಂಬರನ್ನ ಚುಟುಗಳಿಂದ ಕದಂಬರಾದರು ಅಂದಂಗೆ ಇಲ್ಲಿ ಈ ಜಾಗದಲ್ಲಿ ಆ ಸಂದರ್ಭದಲ್ಲಿ ಯಾರು ಪುನ್ನಾಡ ದೊರೆಗಳು ಅಂತ ಇರ್ತಾರಲ್ಲ ಸರ್, ಅವ್ರದ್ದು ಏನಾದರು?
ಇಲ್ಲ ಇಲ್ಲ, ಪುನ್ನಾಡ್ನವ್ರಿಗೂ ಚುಟುಗಳಿಗಾಗಲಿ ಅಥವಾ ಕದಂಬರಿಗಾಗಲಿ ಸಂಬಂಧ ಇಲ್ಲ. ಕದಂಬರಿಂದ ಚುಟುಗಳಿಂದ ಕದಂಬರು ಬರಲಿಲ್ಲ, ಚುಟುಗಳಿಂದ ಕದಂಬರು ಬರಲಿಲ್ಲ.
ಹ್ಞೂ
ಕದಂಬರಿಗಿಂತ ಮೊದಲು ಆಳ್ವಿಕೆ ನಡೆಸ್ತಾ ಇದ್ದಂಥವ್ರು ಚುಟುಗಳಲ್ಲಿ ಆ ಪ್ರದೇಶದಲ್ಲಿ.
ಹ್ಞೂ
ಏಕೆಂದರೆ ಇವರು ಬ್ರಾಹ್ಮಣರು, ಇವರು ಯಾರು ಕದಂಬರು ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ, ನಾವು ಬ್ರಾಹ್ಮಣರು ಅಂತ ಹೇಳ್ಕೊಂಡ್ಬಿಟ್ಟಿದ್ದೀವಿ, ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಕದಂಬರು
ಶರ್ಮಾ ಅನ್ನೋದನ್ನು ಮಯೂರವರ್ಮನೇ ಹೇಳ್ಕೊಳ್ತಾನೆ, ಶರ್ಮಾ ಅಂತ ಇಟ್ಕೊಂಡಿದ್ದೆ, ಒಂದೇ ಕ್ಷಾತ್ರವನ್ನು ಕೈ ಹಿಡಿದ ಮೇಲೆ ವರ್ಮ ಅಂತ ಬದಲಾಯಿಸ್ಕೊಂಡು ಬಂದ ಅಂತ ಅವ್ರ ಕತೆಗಳು ಹೇಳ್ತವೆ, ಅವರ ಒಂದು ಇದರಲ್ಲೇ ದಾಖಲೆ ಆಗಿದೆ ಅದೆಲ್ಲ.
ಶರ್ಮನಿಂದ ವರ್ಮ ಆಗಿರೋದು, ವರ್ಮ ಅಂತ.
ಆದರೆ ಚುಟುಗಳೇ ಬೇರೆ, ಚುಟುಗಳು ಅವರಿಗಿಂತ ಮೊದಲಿದ್ದಂಥವ್ರು.
ಅದೇ ಅವ್ರು ವಹಿಸ್ಕೊಟ್ರು ಕದಂಬರಿಗೆ, ವಹಿಸ್ಕೊಟ್ರು ಒಟ್ಟು ದಾಖಲೆ ಆಗ ಅನ್ಕೋಬೋದು ಅಷ್ಟೇ ನಾವು.
ವಯಸ್ಕೊಟ್ಟಿದ್ದಕ್ಕೆ ಅದಕ್ಕೇನು ದಾಖಲೇನಿಲ್ಲ, ವಯಸ್ಕೊಟ್ರು ಅಂತೇನಿಲ್ಲ, ಇಲ್ಲ ಇಲ್ಲ ಇಲ್ಲ, ಆ ಥರ ಅಂದ್ಕೊಡೋ ಹಾಗೂ ಇಲ್ಲ, ಯಾಕೆಂದರೆ ಅದು ದಾಖಲೆ ಇಲ್ಲ.
ಹ್ಞೂ
ಸ್ಪಷ್ಟವಾಗಿ ಒಂದು ಸಣ್ಣ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ, ಆ ರಾಜ್ಯದ ಸ್ಥಾಪಕರಾಗಿ ಅವರು ಮುಂದುವರಿತಾರೆ.
ಹ್ಞೂ ಕದಂಬರು.
ಯಾರು? ಕದಂಬರು. ಮುಂದೆ ಬ್ರಾಹ್ಮಣತ್ವವನ್ನು ಬಿಡ್ತಾರೆ, ಕ್ಷಾತ್ರವನ್ನು ಅವರು ತೆಗೆದುಕೊಳ್ತಾರೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನೇನು ಹೊಸದಾಗಿ ಏನು ಹೇಳ್ಬೇಕಾದ್, ನಾವು ಹೇಳ್ಬೇಕಾದಿಲ್ಲ ಅದು. ಸೊ ಚುಟುಗಳು ಅವ್ರಿಗೆ ಬಿಟ್ಕೊಡ್ಲಿಲ್ಲ.
ಓಕೆ ಓಕೆ ಓಕೆ.
ಚುಟುಗಳು ವೀಕ್ ಆದರೂ ಇವರು ಹೋದ್ರು ಅಷ್ಟೇ, ಅಲ್ಲಿ ಸ್ಟ್ರಾಂಗ್ ಆದ್ರು ಅಷ್ಟೇ.
ಇವ್ರು ಸ್ಟ್ರಾಂಗ್ ಆದರು ಅನ್ನೋದು.
ಬಟ್ ಆ ರಾಜಧಾನಿ ಅದೇ, ಚುಟುಗಳಿಗೆ ಯಾವ ರಾಜಧಾನಿ ಇತ್ತು ಅದೇ ರಾಜಧಾನಿ ಇವರು ಬನವಾಸಿನ ಇವರು ರಾಜಧಾನಿ ಮಾಡ್ಕೊಳ್ತಾರೆ.
ಹ್ಞೂ ಅದೇ ರಾಜಧಾನಿಗೆ. ಹ್ಞೂ
ಶಾತವಾಹನರ ಕಾಲದಲ್ಲೂ ಪ್ರಮುಖವಾದಂಥ ಪಟ್ಟಣ ಇದು ಯಾವುದು ಜಯಂತಿಪುರ ಅಂತದ್ದು, ಯಾವುದು ವೈಜಯಂತಿಪುರ ಅಂತ.
ಹೌದು, ವೈಜಯಂತಿ ಬನವಾಸಿ.
ಆ ವೈಜಯಂತಿಪುರವನ್ನು ಇವರು ಮುಂದುವರಿಸ್ತಾರೆ ಅಷ್ಟೇ.
ಹ್ಞೂ ಇಲ್ಲಿ ಪುನ್ನಾಡ ದೊರೆಗಳು.
ಪುನ್ನಾಡು ಇಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಬರ್ತಕ್ಕಂಥದ್ದು ಪುನ್ನಾಡು.
ಹ್ಞೂ ಹೌದು, HD ಕೋಟೆ, ಹೌದು, ಕಬಿನಿ ತೀರ.
ಹೆಗ್ಗಡದೇವನಕೋಟೆ ಕಬಿನಿ ತೀರದಲ್ಲಿ ಕಬಿನಿ ತೀರ ಏನಿದೆ, ಕಬಿನಿ ನದಿ, ಕಬಿನಿ ನದಿಯ ಸುತ್ತ ಪ್ರದೇಶದಲ್ಲಿ ಬರ್ತಕ್ಕಂಥದ್ದು ಪುನ್ನಾಡಿದು.
ಹ್ಞೂ
ಪುನ್ನಾಡಿಗೂ ಇವು ಕದಂಬರಿಗೂ ಸಂಬಂಧ ಇಲ್ಲ.
ಹ್ಞೂ
ಮುಂದೆ ಯಾವುದೋ ಒಂದು ಸಂಬಂಧ ಮ್ಯಾಟ್ರಿಮೋನಿಯಲ್ ಸಂಬಂಧ ಬೆಳೆಸೋಕೆ ಹೋಗ್ತಾರೆ ಅಲ್ಲಿ, ಆದರೆ ಕದಂಬರ ಜೊತೆಯಲ್ಲಿ ಅವರು ಇದು ವೈವಾಹಿಕ ಸಂಬಂಧ ಬೆಳೆಸ್ತಾರೆ.
ಹ್ಞೂ ಹ್ಞೂ
ವೈವಾಹಿಕ ಸಂಬಂಧ ಬೆಳೆಸೋದ್ರ ಮೂಲಕ ಮುಂದೆ ರಾಷ್ಟ್ರವರ್ಮನ ಕಾಲದಲ್ಲಿ ಬಹುಶಃ ಅವನ ಮಕ್ಕಳಿರೋದಿಲ್ಲ, ಅದು ದುರ್ವಿನೀತನ ಒಂದು ಇದಕ್ಕೆ ಬಂದ್ಬಿಡುತ್ತೆ. ಸೊ ಅವನ ಒಂದು ವಶಕ್ಕೆ ಆ ರಾಜ್ಯ ಬಂದ್ಬಿಡುತ್ತೆ, ಪುನ್ನಾಡು ಅವನಿಗೆ ಸೇರ್ಕೊಂಡ್ಬಿಡುತ್ತೆ ಅದು ಅವನ ಕಾಲಕ್ಕೆ.
ಹ್ಞೂ
ಸೊ ಈಗ ಪುನ್ನಾಡು ಮುಂದೆ ಕ್ರಿಸ್ತಶಕ 6-7ನೇ ಶತಮಾನಕ್ಕೆ ತನ್ನ ಅಸ್ತಿತ್ವ ಕಳ್ಕೊಂಡ್ಬಿಡುತ್ತೆ.
ಕಳೆದು ಹೋಗುತ್ತಾಗತ್ತೆ.
ಅದು ಇದರಲ್ಲಿ ವಿಲೀನವಾಗಿಬಿಡುತ್ತೆ.
Okay okay.
ಯಾವುದರಲ್ಲಿ ನಮ್ಮ ಇದರಲ್ಲಿ ಮುಂದೆ ಅದಕ್ಕೆ ಆ ಪ್ರದೇಶಕ್ಕೆ ಬೇರೆ ಹೆಸರು ಬಂದ್ಬಿಡುತ್ತೆ, ವೈನಾಡು ಅಂತ ಬಂದ್ಬಿಡುತ್ತೆ, ಬಯಲ್ನಾಡು ಅಂತ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಪ್ರದೇಶಕ್ಕೆ ಪುನ್ನಾಡು ಅನ್ನೋ ಪದ ಇರೋದಿಲ್ಲ, ಇದು ಯಾವುದು ಬಯಲ್ನಾಡು, ವೈನಾಡು ಅಂತ ಹೆಸರು ಬಂದ್ಬಿಡುತ್ತೆ.
ಹ್ಞೂ
ಈಗಿನ ವೈನಾಡು ಪ್ರದೇಶದ ಏರಿಯಾನೇ ಅದು ಪುನ್ನಾಡು ಅಂತ ಇದ್ದಿದ್ದು ಮೊದಲಿಗೆ.
Okay okay okay.
ಈ ಆರಂಭದ ಇತಿಹಾಸಕಾರರು ಏನಿದ್ದಾರೆ, ಬ್ರಿಟಿಷ್ ಇತಿಹಾಸಕಾರರು, ಗಂಗರನ್ನು ಚೇರ ಅಂತಲೇ ಗುರುತಿಸಿದ್ದಾರೆ ಅವರು.
ಹ್ಞೂ ಹ್ಞೂ
ಗಂಗರ ಶಾಸನಗಳನ್ನು ಚೇರ ಇನ್ಸ್ಕ್ರಿಪ್ಷನ್ಸ್ ಅಂತಲೇ ಅವ್ರು ಗುರುತಿಸಿರ್ತಕ್ಕಂಥದ್ದು.
ಹ್ಞೂ
ಹೀಗಾಗಿ ಆ ಕನ್ಫ್ಯೂಸ್ ಇದ್ದೇ ಇದೆ ಅದು.
ಹ್ಞೂ ಹ್ಞೂ
ಅಶೋಕ ಮೌರ್ಯನ ಶಾಸನದಲ್ಲಿ ಗಡಿಯ ಪ್ರಾಂತ್ಯವಾಗಿತ್ತು ಅಂತ ಹೇಳ್ತಾನೆ ಅವನು, ಕೇರಳಪುತ ಅಂತ ಹೇಳ್ತಾನೆ.
ಹ್ಞೂ
ಸೊ ಅಂದರೆ ಅವನ ಕಾಲಕ್ಕೆ ಇನ್ನೂ ಕಕಾರ ಇತ್ತದು, ಅಂದರೆ 2300 ವರ್ಷಗಳ ಹಿಂದೆ ಕಕಾರವೇ ಬಳಸ್ತಾ ಇದ್ರು ಅದನ್ನು.
ಹ್ಞೂ
ಸೊ ಕಕಾರ ಮುಂದೆ ಈ ತಮಿಳು, ತೆಲುಗು ಮತ್ತು ಮಲಯಾಳದಲ್ಲಿ ಈ ಗಕಾರವಾಗಿ ಇದು ಚಕಾರವಾಗಿ ಬದಲಾವಣೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಭಾಳ ಪ್ರಾಚೀನವಾದ ಇತಿಹಾಸದಲ್ಲಿ ತಾನು ಎಂಬತಕ್ಕಂಥದ್ದು ಅಲ್ಲಿ ಕಡಿಮೆ ಇತ್ತು. ಅಂದರೆ ತಾನು ತನಗೆ ಎಂಬತಕ್ಕಂಥದ್ರ ಬಗ್ಗೆ ಅವರು ಹೆಚ್ಚಿಗೆ ಗಮನ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಯಾರ ಅರಮನೆಗಳು ಇವತ್ತಿಗೂ ಉಳಿದು ಬರಲಿಲ್ಲ. ಸಾಮ್ರಾಜ್ಯದ ಬೇರೆ ಬೇರೆ ಕುರುಹುಗಳು ಅಂದರೆ ಎಲ್ಲೂ ಯಾವ ರಾಜ್ಯದ್ದು ಎಲ್ಲೂ ಸಿಕ್ಕಿಲ್ಲ ನಿಮಗೆ. ಇವತ್ತು ಆ ಪುಲಕೇಶಿ ಅರಮನೆ ಎಲ್ಲಿತ್ತು ಹುಡುಕ್ತೀರೇನು?
ಹ್ಮ್
ಜನೋಪಯೋಗಿ ಕೆಲಸವೇ ಶಾಶ್ವತ ಆಗ್ತಕ್ಕಂಥದ್ದು. ಇದು ಭರತಖಂಡದ ಇತಿಹಾಸದ ರಾಜರ ಒಂದು ಗುಣಗಳಿವು.